ವೀಕ್ಷಕರೇ, ಇವತ್ತು ಮತ್ತೊಂದು ಹೊಸ ಸಾರಿ ಟೆಸಲ್ಸ್ ಒಂದಿಗೆ ಬಂದಿದ್ದೀನಿ. ಇಲ್ಲಿ ನೋಡಿ, ಇದು ನಾನು ಈ ರೀತಿ ಆರಿ ವರ್ಕ್ ಹಾಕ್ಕೊಂಡಿದ್ದೀನಿ. ಇದು ನಾರ್ಮಲ್ ನೀಡಲಿಂದನೇ ಹಾಕಿರೋದು ನಾನು. Sequence work, complete sequence and small tubes, ಆಮೇಲೆ ಸಿಲ್ವರ್ ಕಲರ್ ಶುಗರ್ ಬೀಡ್ಸ್ ಇವರಿಂದನೇ ಹಾಕಿದ್ದೀನಿ. ಈಗ ಇಲ್ಲಿ ನಾ ಏನು ಫ್ಲವರ್ ಮಾಡಿದ್ದೀನಲ್ಲ, ಇಲ್ಲಿ ನೋಡಿ, ಇದೇ ಫ್ಲವರ್ನ ನಾನು ಈಗ ಮತ್ತೆ ಹಾಫ್ ಫ್ಲವರ್ ಹಾಕಿ ನಾನು ಸಾರಿ ಟೆಸಲ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಮಿಡಲ್, ಇಲ್ಲಿ ನೋಡಿ, ಇಲ್ಲಿ ಮಿಡಲ್ ಏನು ಆಮೇಲೆ ಸ್ಟೋನ್ಸು, ಕ್ಲಿಪ್ ಸ್ಟೋನ್ಸು ಸ್ಟಿಕ್ ಮಾಡುವಂತಹ ಕುಂದನ್ಸ್ ಅದಾವಲ್ಲ, ಆ ಥರ ಕುಂದನ್ಸನ್ನ ಮಿಡಲ್ ಹಚ್ಚಿ ಆಮೇಲೆ ಈ ಥರ ಹಾಫ್ ಫ್ಲವರ್ ಮಾಡಿ ನಾನು ಸಾರಿ ಟೆಸಲ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ಅಂತಂದರೆ ಇಲ್ಲಿ ನೋಡಿ, ಇದು ಫಸ್ಟು ಇದು ರೇನ್ಬೋ ಕಲರ್ ಸೀಕ್ವೆನ್ಸು, ಸ್ವಲ್ಪ ಬಿಗ್ ಸೈಜು. ಆಮೇಲೆ ಇದು ಸಾರಿ ಮ್ಯಾಚಿಂಗ್ ಕಲರ್ ಅದನ್ನು ಸೀಕ್ವೆನ್ಸು ಸ್ಮಾಲ್ ಸೈಜ್. ಆಮೇಲೆ ಸಿಲ್ವರ್ ಕಲರ್ ಶುಗರ್ ಬೀಡ್ಸ್. ಆಮೇಲೆ ಬಿಗ್ ಫ್ಲವರ್ ಮಾಡಲಿಕ್ಕೆ ಇದು ವೈಟ್ ಅಷ್ಟು ಇದು ಇರೋದು ಕುಂದನ್. ಆಮೇಲೆ ಇಲ್ಲಿ ನೋಡಿ, ಇದು ಸ್ಮಾಲ್ ಕುಂದನ್ಸ್. ಆಮೇಲೆ ಇವನು ಉದ್ದಣ್ಣ ಟ್ಯೂಬ್ಸ್, ಕಟ್ ಬೀಡ್ಸ್ ಇದನ್ನಂತಾರಲ್ಲ, ಕಟ್ ಟ್ಯೂಬ್ಸು ಸ್ವಲ್ಪ ಗೋಲ್ಡನ್ ಅದಾವು, ಆದ್ರೆ ಬಹಳ ಇಲ್ಲ, ಒಂಥರ ವಾಟರ್ ಕಲರ್ ಟ್ಯೂಬ್ಸ್ ಅದಾವೆ ಇವು. ಸ್ಮಾಲ್ ಈ ಥರ ಪೈಪ್, ಸ್ಮಾಲ್ ಪೈಪ್ ಅಂತಿರೋ ಟ್ಯೂಬ್ ಅಂತಿರೋ ಏನು ನೋಡು, ಈ ಥರದ್ದನ್ನು ಇದು ತೊಗೊಂಡಿದ್ದೀನಿ. ಇದಿಷ್ಟು ತೊಗೊಂಡು ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಫಸ್ಟ್ ಮಾರ್ಕ್ ಮಾಡ್ಕೊಂಡ್ಬಿಡೋಣ. ಫಸ್ಟ್ ಸಾರಿ ಅಂಚಿಗೆ 1 ಸೆಂಟಿಮೀಟರ್ನಷ್ಟು, 1 ಇಂಚಿನಷ್ಟು ನಾನು ಜಾಗ ಬಿಡ್ತಾ ಇದ್ದೀನಿ. ಅದಾದಮೇಲೆ 2.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಂದ ಮತ್ತು 2.5 ಇಂಚ್. ಒಂದೊಂದು ಟೆಸಲ್ಸ್ಗೆ ನಾನು 2.5 ಇಂಚ್ ನಾನು ಸ್ಪೇಸ್ ಬಿಟ್ಟು ಹಾಗೆ ಮಾರ್ಕ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಫುಲ್ ಫಸ್ಟ್ ನಾವು ಸಾರಿಗೆ ಮಾರ್ಕ್ ಮಾಡ್ಕೊಳೋದ್ರಿಂದ ನಮ್ಮ ಟೆಸಲ್ಸ್ ಸೈಜು ಮಿಡಲ್ಗಿರೋ ಗ್ಯಾಪ್ ಹೆಚ್ಚು ಕಮ್ಮಿ ಆಗಂಗಿಲ್ಲ. ಹಾಗಾಗಿ ಈ ರೀತಿನೇ ಫಸ್ಟ್ ಮಾಡಿ ಆಮೇಲೆ ನಾನು 80 ಎಳೆನ ಒಂದು ಉದ್ದೊಂದು ಕುಚ್ಚು ಕಟ್ಟೋ ನೀಡಲ್ ಇರ್ತದಲ್ಲ, ಅದರಲ್ಲಿ ನಾನು ಪೋಣಿಸ್ಕೊಂಡಿದ್ದೀನಿ. 80 ಎಳೆ ತೊಗೊಂಡು ಈಗ ನಾನು ಕುಚ್ಚು ಕಟ್ತಾ ಇದ್ದೀನಿ. ಪೂರ್ಣ ಬೇಬಿ ಕುಚ್ಚು ಕಟ್ತಾ ಇಲ್ಲ, ಆಮೇಲೆ ಪೂರ್ಣ ಬಹಳ ಲಾಂಗ್ನು ಕಟ್ತಾ ಇಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಸೈಜ್ ಕಟ್ತಾ ಇದ್ದೀನಿ. ಬೇಬಿ ಕುಚ್ಚಿಗಿಂತ ಒಂದು ಸ್ವಲ್ಪ ಕಾಲು ಇಂಚು ದೊಡ್ಡದು ಕಟ್ತಾ ಇದ್ದೀನಿ ಇದನ್ನು ನಾನು. ಇದಕ್ಕೆ ರ್ಯಾಪ್ ಮಾಡಲಿಕ್ಕೆ ನಾನು ಸಿಲ್ವರ್ ಕಲರ್ ಝರಿನ ತೊಗೊಂಡಿದ್ದೀನಿ. Because ಅದು ನನ್ನ saree blue and silver, blue, light blue colour, ಆಮೇಲೆ ಮತ್ತು ಸಿಲ್ವರ್ ಶೈನಿ ಇದೆ ಇದು. ಅದರಲ್ಲಿ ಥ್ರೆಡ್ ಡಿಸೈನ್ ಕೂಡ ಸಿಲ್ವರ್ ಕಲರೇ ಇದೆ. ಹಾಗಾಗಿ ನಾನು ಇದರಲ್ಲಿ ಸಿಲ್ವರು ಬ್ಲೂ ಇವೆರಡನ್ನೇ ಭಾಳ ಯೂಸ್ ಮಾಡಿದ್ದೀನಿ. ಆಮೇಲೆ ಒಂದೇ ಕಲರ್ ಇರೋದ್ರಿಂದ ಮೊನೋಟಸ್ ಅನಿಸುತ್ತೆ, ಬಟ್ ಡಿಸೈನ್ ಮಾತ್ರ ಭಾಳ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಇದಕ್ಕೆ ಜಾಸ್ತಿ ಕಲರ್ಸ್ ಆಗಲಿ ಅತಿಯಾಗಿ ಓವರಾಗಿ ಮಾಡಿಲ್ಲ. ಯಾಕಂದರೆ ಒಂದೇ ಕಲರ್ ಸಿಂಪಲ್ ಸಾರಿ ಇರೋದ್ರಿಂದ, ಆರ್ಗೆನ್ಸಾ ಸಾರಿ ಇರೋದ್ರಿಂದ ಇದಕ್ಕೆ ನಾನು ಸಾಧ್ಯವಾದಷ್ಟು ಸಿಂಪಲ್ಲಾಗಿ ನಾನು ಕುಚ್ಚನ್ನ ಹಾಕಕ್ಕೆ ಟ್ರೈ ಮಾಡಿದ್ದೀನಿ. ಇವನ್ ಆರಿ ವರ್ಕಿಗೆ ಹೇಗೆ ಹಾಕಿದ್ದೀನೋ ಅದೇ ರೀತಿ ನಾನು ಇದಕ್ಕೆ ಹಾಕಕ್ಕೆ ಟ್ರೈ ಮಾಡಿದ್ದೀನಿ. ಈಗ ಫಸ್ಟು 3 ಶುಗರ್ ಬೀಡ್ಸು, ಒಂದು ಸ್ಮಾಲ್ ಸೀಕ್ವೆನ್ಸು, ಆಮೇಲೆ ಮತ್ತೊಂದು ಶುಗರ್ ಬೀಡ್ಸು, ಹಾಗೆ ಮತ್ತು ಒಂದು ದೊಡ್ಡದು ಶುಗರ್ ಬೀಡ್ಸ್, ಇದನ್ನು ಸೀಕ್ವೆನ್ಸ್ ಹೀಗೆ ಹಾಕಿ ಅದನ್ನು ಹಾಕ್ತಾ ಬರ್ತಾಯಿದ್ದೀನಿ. ಇಲ್ಲಿ ನೋಡಿ, ಅದ್ರ ಪಕ್ಕ ಪಕ್ಕ ಈಗ ನಾ ಈಗೇನು ಟೆಸಲ್ ಹಾಕಿದ್ನಲ್ಲ ಅದ್ರ ಸುತ್ತರ್ಧ ಹಾಫ್ ಕಮಾನ್ ಟೈಪ್ ಹಾಫ್ ಸರ್ಕಲ್ನ ಹಾಕ್ತಾ ಹೋಗಬೇಕು. 3 ಶುಗರ್ ಬೀಡ್ಸ್, ಒಂದು ಸ್ಮಾಲ್ ಸೀಕ್ವೆನ್ಸ್, ಒಂದು ಶುಗರ್ ಬೀಡ್ಸ್, ಹಾಗೆ ಒಂದು ದೊಡ್ಡ ಸೀಕ್ವೆನ್ಸ್ ಹಾಕಿ ಇದನ್ನು ಇದ್ರ ಸುತ್ತರ್ಧ ಹಾಕ್ತಾ ಹೋಗಬೇಕು. 7 ಅಥವಾ 8 ಇದರ ಸುತ್ತ ನಾನು ಇವು ಬರ್ತಾವೆ ಹಾಕ್ತಾ ಹೋಗ್ತಾ ಇದ್ದೀನಿ. ನೀವು ಡಿಸ್ಟೆನ್ಸ್ನ ಸರಿಯಾಗಿ ನೋಡ್ಕೊಂಡು ಹಾಕಿ, ಸ್ವಲ್ಪ ಎತ್ತರ ಒಂದು ದೊಡ್ಡದು ಒಂದು ಸಣ್ಣದು ಆಗಬಾರ್ದು. ಆಮೇಲೆ ಎರಡರ ಮಿಡಲ್ ಗ್ಯಾಪ್ ಜಾಸ್ತಿ ಕೊಡಬಾರ್ದು. ಅದನ್ನು ಕರೆಕ್ಟಾಗಿ ನೋಡ್ಕೊಂಡು ಹಾಕ್ತಾ ಹೋಗಿ. ಅಂದ್ರೆ ನಿಮ್ಗೆ ಅದು ಹಾಫ್ ಕಮಾನ್ ಅಥವಾ ಹಾಫ್ ಸರ್ಕಲ್ ಅಂತಿರಲ್ಲ, ಅದು ಭಾಳ ಚಂದ ಬರ್ತದೆ. ಆಮೇಲೆ ಹಿಂದ್ಗಡೆ ಒಂದೊಂದು ಸರಿ ಟೈ ಮಾಡಿಬಿಟ್ರೆ ಇದು ಸೆಕ್ಯೂರ್ ಆಗಿಬಿಡುತ್ತೆ. ಈಗ ಮೊದಲೇ ನಾವು ದಾರ ಬಂದಿರ್ತಾವಲ್ಲ, ಅದರಲ್ಲೇ ಒಂದೊಂದು ಸರಿ ಸೇರಿಸ್ಕೊಂಡು ನಾನು ನಾಟ್ ಹಾಕ್ಬಿಟ್ಟಿದ್ದೀನಿ. ಇಲ್ಲ ನೋಡಿ ಹೇಗೆ ಕಾಣ್ತಾ ಇದೆ. ಈಗ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ನೋಡಿ ಬನ್ನಿ. ಇನ್ನೊಂದು ಸರಿ ಅವು ಸೀಕ್ವೆನ್ಸ್ನ ಹೇಗೆ ತೊಗೊಂಡಿದ್ದೀನಿ ಅಂತ ತೋರಿಸ್ತೇನೆ ನೋಡಿ. 3 ಶುಗರ್ ಬೀಡ್ಸ್, ಒಂದು ಸ್ಮಾಲ್ ಸೀಕ್ವೆನ್ಸ್, ಒಂದು ಶುಗರ್ ಬೀಡ್ಸ್, ಇನ್ನೊಂದು ದೊಡ್ಡದು ಸೀಕ್ವೆನ್ಸ್, ಅದನ್ನ ಹಾಕಿ ಹಾಕ್ತಾ ಹೋಗ್ತಾ ಇದ್ದೀನಿ. 8 ಲೈನ್ಸು ಬರ್ತಾ ಇದ್ದಾವೆ ಇವು ನನಗೆ. ಈಗ ಇದು ನಾನು 2.5 ಇಂಚ್ ಗ್ಯಾಪ್ ತೊಗೊಂಡಿರೋದ್ರಿಂದ ಮಿಡಲ್ ಒಂದು ಸ್ವಲ್ಪ ಜಾಸ್ತಿ ಆಗ್ತಾಯಿದೆ. ನೀವು ಪೂರ್ಣ ಇದನ್ನು ನೀವು ಬೇಕಾದರೆ 2 ಇಂಚು ಗ್ಯಾಪ್ ತೊಗೊಂಡ್ರಂದರೆ ಮಿಡಲ್ ಏನೂ ಮಾಡಬೇಕಾದ ಅವಶ್ಯಕತೆ ಇಲ್ಲ, ಕಂಟಿನ್ಯೂ ಆಗ್ತತಿ. ನಾನು ಭಾಳ ಮೋನೋಟಸ್ ಅನ್ಸುತ್ತೆ ಅನ್ನೋದಕ್ಕೆ, ಅಂದರೆ ಈಗ ಆಲ್ರೆಡಿ ನಾನು ಬ್ಲೌಸಿಗೂ ಅದೇ ರೀತಿ ಮಾಡ್ಕೊಂಡಿರೋದ್ರಿಂದ ಸೇಮ್ ಮತ್ತೆ ಹಾಗೆ ಅನಿಸ್ತದೆ ಅನ್ನೋದಕ್ಕೆ ಸ್ವಲ್ಪ ಜಾಸ್ತಿ ಗ್ಯಾಪ್ ಬಿಟ್ಕೊಂಡು ಮಿಡಲ್ ನಾನು ವೈಟ್ ಕುಂದನ್ ಹಚ್ಕೊಂಡಿದ್ದೀನಿ. ಅಂದರೆ ಸುತ್ತರ್ಧ ಗೋಲ್ಡ್ ಇದು ಇರೋದ್ರು, ಸಿಲ್ವರ್ ಇರೋದು ಸಿಗಲಿಲ್ಲ ನನಗೆ, ಹಾಗಾಗಿ ಅದನ್ನೇ ಹಚ್ಚಿದ್ದೀನಿ. ಅದು ಏನು ಗೋಲ್ಡ್ ಅಷ್ಟೊಂದು ಕಾಣಲ್ಲ, ಯಾಕಂದರೆ because it's dull gold ಅಲ್ಲ, ಹಾಗಾಗಿ ಆ ಕುಂದನ್ಸ್ ಕೂಡ ಭಾಳ ಚೆನ್ನಾಗಿ ಕಾಣ್ತಾ ಇದ್ದಾವೆ. ಇದು ಈಗ ಹಾಕಿದ್ದೀನಲ್ಲ, ಇದನ್ನು ನೆಕ್ಸ್ಟ್ ನೋಡುವ. ಇನ್ನೊಂದು ಸರಿ ನಾಟ್ ಹಾಕ್ಕೊಂಡು ಹಿಂದ್ಗಡೆ ಸೆಕ್ಯೂರ್ ಮಾಡ್ಕೊಂಬಿಡೋಣ. ಜಾಸ್ತಿನೂ ಹಾಕಬಾರ್ದು, ಜಸ್ಟ್ 2 ಟೈಮ್ಸ್ ಹಾಕಿಬಿಟ್ರೆ ಸಾಕು.
ಈಗ ನೋಡಿ ಹೇಗೆ ಕಾಣ್ತಾ ಇದೆ ಇದು. ಲಾಸ್ಟಿಗೆ ಇದನ್ನೇನಾದರೂ ಹೆಚ್ಚು ಟೆಸಲ್ಸ್ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಅದನ್ನು ನೀಟಾಗಿ ಟ್ರಿಮ್ ಮಾಡ್ಕೊಂಬಿಟ್ರೆ ಈ ರೀತಿ ನಮ್ಮ ಟೆಸಲ್ ಕಾಣ್ತೈತೆ. ನಾ ಹೇಳಿದ್ನೆಲ್ಲ, ಮಿಡಲ್ ಗ್ಯಾಪ್ ಜಾಸ್ತಿ ಇರೋದ್ರಿಂದ ನಾನು ಕುಂದನ್ ಹಚ್ಚಿ ಅದಕ್ಕೆ ಕೆಳಗಡೆ ಒಂದು ಸ್ವಲ್ಪ ಪೈಪ್ಸ್ನ ಹಾಕಿ 3 ಪೈಪ್ ಹಾಕಿದ್ದೀನಿ. ಹಾಕಿ ನನ್ನ ಟೆಸಲ್ನ ರೆಡಿ ಮಾಡಿದ್ದೀನಿ. ನೋಡ್ರಲ್ಲ ವೀಕ್ಷಕರೇ, ನಿಮಗೆ ನಾನು ಹಾಕಿರೋ ಈ ಟೆಸಲ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಧನ್ಯವಾದಗಳು.